ಸುಶು, ಇವಾಗ ಕಾಮಿಡಿ ಮಾಡೋದ್ರಿಂದ ಎಲ್ರೂ ನಗಿಸ್ತೀರಾ. ನಮ್ಮ ಶೋನಲ್ಲಿ ಒಂದಷ್ಟು ಕಾಮಿಡಿ ಆಕ್ಟರ್ಗಳದ್ದು ಹೆಸರು ಹೇಳ್ತೀನಿ. ಅವ್ರಿಗೆ ಫೇವ್ರೆಟ್ ಡೈಲಾಗು ಇಲ್ಲ ಅವ್ರದ್ದೊಂದು ಆ್ಯಟಿಟ್ಯೂಡು ಅದನ್ನ ನೀವು ಇಮಿಟೇಟ್ ಮಾಡಬೇಕು, ಆಯ್ತಾ? Okay, first Sadhu sir.
ಹ್ಮ್
ಏನೋ ಏನೋ ಕಂದ, ಎಷ್ಟು ಚೆನ್ನಾಗ್ ಕಾಣ್ತಾ ಇದೆಯೋ. ಹಿಂಗ ತಿರುಗ್ಲಾ ಇಲ್ಲ ಹಿಂಗ ತಿರುಗ್ಲಾ, ಹಿಂಗ ಹೆಂಗಾದ್ರೂ ತಿರುಗ್ಲಾ.
ನೀವು ಹಿಂಗೆ ಸಡನ್ ಸಡನ್ ಕೇಳ್ಬಿಟ್ರೆ ಎದೆ ಡಬ್ಬ ನೋಡುತ್ತೆ.
ಸೆಟ್ಟಲ್ಲಿ ಹೆಂಗಿರ್ತಾರೆ ಸರ್?
ಏ ಸಖತ್ ಕಾಮಿಡಿ, ಸಖತ್ ಮಜಾ ಮಾಡ್ತಿರ್ತಾರೆ.
ಹೌದಾ? ಆಫ್ the cam
ಆಕ್ಚುಲಿ ಕಾಮಿಡಿ ಸ್ಕಿಟ್ ಮಾಡಕ್ ಹೋಗ್ಬೇಕಾದ್ರೆ ಅವ್ರಿಗೊಂದು ನಮಸ್ಕಾರ ಹೊಡೆದು ಸುಮ್ಮನೆ ಹಿಂಗೊಂದ್ ಕಾಲಿಗೆ ನಮಸ್ಕಾರ, ಡೌಗಳು ಮಾಡ್ಬೇಡ ಹೋಯ್ತಾ ಇರೋ ಅಂತಾರೆ, ಅಲ್ಲಿಂದನೇ ಬೂಸ್ಟ್ ಆಗ್ಬಿಡುತ್ತೆ ನಮ್ಗೆ.
hmm camera off ಇದ್ದಾಗ. ಹ್ಮ್ ಹೌದಾ?
ಹ್ಮ್
Okay, Umashree ma'am.
ಅಮ್ಮ ಗೊಟ್ಟ ಹಿಂಗ ಓದ್ಬಿಟ್ಟು ಹಿಂಗ ಕಲಿಸ್ಬಿಟ್ರೆ ಇದೆ ನಿಮ್ ಪಿತೃಪಕ್ಷದ ಪಿಂಡ.
ಮೇಡಮು ಸರ್ ಇಬ್ರದ್ದು ಕಿಲಾಡಿ ಸ್ಟಾರ್ಗಳಾಯ್ತು.
ಆಹಾ,
ಇವಾಗ ನಿಮ್ ಜೊತೆಲೆ ಕೆಲಸ ಮಾಡಿರೋದು ಒಂದಷ್ಟು ಹೆಸರು ಹೇಳ್ತೀನಿ. ನಯನ,
ಹಂಗಾರೆಲ್ಲ ಬೀಪ್ ಹಾಕ್ಬಿಡಿ. ಫುಲ್ ಲೋಪರ್ ನನ್ ಮಗನ ಎಂಟಿನ ಸರಿಯಾಗಿ ನೋಡ್ಕೊ ಇಲ್ಲ ಅಂದ್ರೆ ಯಾಕಡೆದಲ್ಲಿ ಓಡ್ಬಿಡ್ತೀನಿ. ಯಾವ ವರ್ಷ ನನ್ ಮಗ ತಗೋಬತ್ತು ಅಪ್ಪ ನೀನ್ ಓ ನೋಡಿದೀನಿ ಕಣಪ್ಪ ನಿಂದಲ್ಲ, ಓ ನಮಸ್ಕಾರ ಕಣಪ್ಪ, ಓ ಹೋ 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 ಬೇಡಪ್ಪ, ಓ ನೀನು ಯಾಕ್ಲ ಬಂದೆ ಇಲ್ಲೇ ಹೇಳದ್ನಲ್ಲ, ಹ್ಞೂ ಕೂತ್ಕೋ ಅಲ್ಲಿ ಸುಮ್ಮನೆ. ಇದು ಈಗ ಇರು ಇರು ನನ್ ಮೊ ನನ್ ಮಗ ಕಣೆ, ಈಗ ಇರು ಇರು ನನ್ ಮಗ. ಓ ಯಪ್ಪೇ ಚೆನ್ನಾಗಿದೆ, ಏನ್ ಮಾಡ್ತಿದ್ಯೋ ಮಗನೇ, ಊಟ ಕೊಟ್ಟಿಲ್ವಾ ಮಗ್ನೆ, ಆಯ್ತು ಮಗ್ನೆ, ಆಯ್ತು ಬಂದೆ ಬಂದೆ ಆಯ್ತು ಮಗ್ನೆ, ಬಾಯ್ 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 ಬಾಯ್. ನಡಿಯ ಹೋಗೋಣ.
ದಿವ್ಯ ವಸಂತ.
ಇದು ರಾಜ್ಯವೇ ಖುಷಿ ಪಡುವ ಸುದ್ದಿ, ನಿಮಗ್ ಗೊತ್ತಾ? ನಾನು ದಿವ್ಯಾ ವಸಂತ. ನಮ್ಮ ಕೃಷ್ಣ ಪ್ರಣಯ ಸಖಿ ಮೂವಿನಲ್ಲೂ ಮಾಡಿದ್ದಾರೆ ಅವರು.
ಹ್ಞೂ ಹೌದು, ಲಾಸ್ಟ್ ಸೀನಲ್ಲಿ ಚೆನ್ನಾಗಿದೆ.
ಲಾಸ್ಟ್ ಅಲ್ಲಿ ಅದೆಷ್ಟು ಚೆನ್ನಾಗಿದೆ ಆ ಪೋರ್ಷನ್ ಗೊತ್ತಾ?
ಹೌದು, ನೋಡಿದೀನಿ ನಾನು.
ಗಣೇಶ್ ಸರ್ ಲಾಸ್ಟ್ ಅಲ್ಲಿ ಒಂದು ಪಂಚ್ ಹೊಡಿತಾರೆ.
ಮದ್ವೆಗೆ ಹೋಗ್ತಾ ಇರ್ತಾರೆ, ಮದ್ವೆ ಅವ್ರದ್ದು ಅವತ್ತು.
ಮದ್ವೆ ದಿಬ್ಬಣ ಮದ್ವೆಗೆ ಹೋಗ್ತಿರ್ತಾರೆ. ಎಸ್, ಅದು ಸಾಮೂಹಿಕ ವಿವಾಹ ಇರುತ್ತಲ್ಲ ಅದಕ್ಕೆ ಹೋಗ್ತಿರ್ತಾರೆ.
ಹ್ಮ್ ಹೌದು
ಬಹಳ ಚೆನ್ನಾಗಿದೆ ಆ ಪುಟ್ಟ ಪೋರ್ಷನ್ ಆದ್ರೂ ಬಹಳ ಮುದ್ದಾಗಿದೆ ಅದು.
ಹೌದು, ಅದು ಇಡೀ ಸಿನಿಮಾದಲ್ಲಿ ಆ ಸೀನ್ ನೋಡಿದ್ರೆ ಉಳ್ಕೊಳ್ಳುತ್ತೆ ನೆನಪಲ್ಲಿ ಆ ಸೀನು.
ಎಸ್ ಎಸ್, ಅಷ್ಟು ಚೆನ್ನಾಗಿ ಮಾಡಿದಾಳೆ ಅವಳು.
ಹ್ಮ್ ಸೇಮ್ ಡೈಲಾಗು ಚೆನ್ನಾಗಿ ಮಾಡಿದಾಳೆ. ಎಸ್.
ಇಲ್ಲ, ತುಂಬಾ ಒಳ್ಳೆ ಹುಡುಗಿ ಹೇಳ್ಬೇಕಂದ್ರೆ, ವೆರಿ ನೈಸ್ ಪರ್ಸನ್ ಅವಳು.
ಹ್ಮ್ ನಿವೇದಿತಾ ಗೌಡ
ಮುದ್ದೆ ಇದೆ ಅಲ್ವಾ, ಅದು ಮುದ್ದೆ ತುಂಬಾ ಚೆನ್ನಾಗಿ ಇರುತ್ತೆ, ನಂಗೆ ಸಖತ್ ಇಷ್ಟ. ಸುಸು ನೋಡ್ ಸುಸು ಹೆಂಗ್ ಮಾಡ್ತದ ಅವನು, ನಂಗೆ ಕರೆಕ್ಟಾಗಿ ಹೇಳ್ಕೊಡ್ತಿಲ್ಲ, ನಂಗೆ ಗೊತ್ತಾಗ್ತಿಲ್ಲ ಡೈಲಾಗ್ಸು. ಸುಸು ಕಮಾನ್ ಸುಸು ಅಂತ. ಆಮೇಲೆ ಅವಳು ಒಂದ್ ಡ್ರೆಸ್ ರಿಪೀಟ್ ಮಾಡಿಲ್ಲ ಇದುವರೆಗೂ,
ಹೆಸರು. ಹ್ಮ್
ಲೈಫ್ ಟೈಮಲ್ಲಿ ಒಂದು ಡ್ರೆಸ್ ರಿಪೀಟ್ ಮಾಡಿಲ್ಲ. ಅವಳು ಡ್ರೆಸ್ ನೋಡೋಕ್ಕೆ ಅಂತಾನೆ ಬೇಗ ಬೇಗ ಹೋಗ್ತಿದ್ದೆ ರಿಹರ್ಸಲ್ಗೆ.
ಓಕೆ.
ಈ ಏನು Nivi, where did you buy this Nivi, ಅದು ಸಮ್ ಆನ್ಲೈನ್ ಕೈಮ ಅಂತಿದ್ಲು ಅವಳು. ಐಕೆ ಏ ಚೆನ್ನಾಗಿದೆ ನಿವಿ, ನೀನು ಎಷ್ಟು ಚೆನ್ನಾಗಿ ಕಾಣ್ತೆ ನಿವಿ, ನೀನು ಯಾವ ಡ್ರೆಸ್ ಹಾಕಿದ್ರು ಚೆನ್ನಾಗಿ ಕಾಣ್ತೆ ಬಿಡವ್ವ ಅಂತ.
ನಿವೇದಿತಂಗೆ ಕಾಸ್ಟ್ಯೂಮ್ ಡಿಸೈನರ್ ಇದ್ದಾರಾ?
ಇಲ್ಲ, ಅವಳ ಕಾಸ್ಟ್ಯೂಮ್ ಅವಳು ಚೆನ್ನಾಗಿ ಡಿಸೈನ್ ಮಾಡ್ಕೋತಾಳೆ.
ಡಿಸೈನ್ ಮಾಡ್ಕೊಳ್ತಾರೆ.
ಎಸ್ ಎಸ್, ಅಂದ್ರೆ ಶೋಗೆಲ್ಲ ಡಿಸೈನರ್ ಇರ್ತಾರೆ, ಬಟ್ ಅವಳು ಪರ್ಸನಲ್ ಡ್ರೆಸ್ ಹಾಕ್ತಾಳಲ್ಲ ಅದೇ ಸಕ್ಕದಾಗಿರುತ್ತೆ, ಒಳ್ಳೊಳ್ಳೆ ಡ್ರೆಸ್ ಹಾಕೊಂಡ್ಬರ್ತಾಳೆ.
ಹ್ಮ್ ಓಕೆ. ಪರ್ಸನಲ್ ವೇರ್ಸ್.
ಆಮೇಲೆ ನಾನು ಅಂತೀನಿ, ನಿಂಗೆ ಈ ಮೂಡ್ ಸ್ವಿಂಗೇ ಆಗಲ್ವಾ, ಈಗ ಒಂದಿನ ನಮಗೆ ಯಾವುದೋ ಚೂಡಿದಾರ್ ಹಾಕೋಬೇಕು ಅನ್ಸುತ್ತೆ, ಇನ್ನೊಂದಿನ ಇಲ್ಲ ಟಿಪ್ ಟಾಪ್ ಆಗಿ ಜೀನ್ಸ್ ಹಾಕೋಣ ಅನ್ಸುತ್ತೆ. ಇನ್ನು ಯಾವಾಗಲೂ ಚೆನ್ನಾಗಿ ಬರ್ ಒಂದೊಂದ್ಸಲ ಪ್ಯಾದೆಗಳ ಥರ ಬಂದಿರ್ತೀವಿ ನಾವು ರಿಹರ್ಸಲ್ಗೆ, ಯಾವುದೋ ಒಂದು ಟಿ ಶರ್ಟ್ ಯಾವುದೋ ಒಂದು ಪ್ಯಾಂಟ್ ಹಾಕೊಂಡು ನಾರ್ಮಲ್ ಆಗಿ ನೈಟ್ ಡ್ರೆಸ್ ಹಾಕೋ ಬಂದಿರ್ತೀವಿ ಒಂದೊಂದ್ಸಲ. ನಿನಗೆ ಒಂದ್ಸತಿನೂ ಅನ್ಸೇ ಇಲ್ವಾ ನೀವು ನಿನಗೆ ನಾರ್ಮಲ್ ಆಗಿರ್ಬೇಕು ಅಂತ ಅನ್ಸೇ ಇಲ್ವಾ ನಿನಗೆ ಅಂತ. ನಾನು ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀವಿ ಸುಸ್ಸು, ಅದಕ್ಕೆ ನನಗೆ ಡೈಲಿ ಚೆನ್ನಾಗಿ ಡ್ರೆಸ್ ಆಗಬೇಕು, ಚೆನ್ನಾಗಿ ಇದು ಮಾಡಬೇಕು. ಅವಳಿಗೊಂದು ಪಿಂಪಲ್ ಬಂದರೆ ಹತ್ಬಿಡ್ತಾಳೆ, ಪಿಂಪಲ್ ಪಿಂಪಲ್ ಯಾವುದೋ ಹುಡುಗ ಕಣ್ಣಾಕಿದ್ದಾನೆ ಕಣೆ, ಚೆನ್ನಾಗಿ ಕಾಣಿಸುತ್ತೆ ಬಿಡು ಅಂತ.
ಹ್ಮ್
But she's such a cute and wonderful person by heart. ಅವಳು ಹೆಂಗೆ ಗೊತ್ತಾ, ನಮ್ಮ ಯಾವಾಗಲೂ ನಾನು ಅದನ್ನೇ ಹೇಳೋದು, ನಮ್ಮ ಪರ್ಸ್ನಲ್ ಲೈಫಲ್ಲಿ ನಾವು ಸಾವಿರ ಮಾಡ್ಕೊಳ್ಳಿ, ಬಟ್ ನೀವು ಬೇರೆಯವ್ರಿಗೆ ಹರ್ಟ್ ಮಾಡದೆ, ಬೇರೆಯವ್ರಿಗೇನು ನೋವು ಮಾಡದೆ, ಬೇರೆಯವ್ರ ವಿಷಯಕ್ಕೆ ಹೋಗದೆ ಇರ್ತಿರಲ್ಲ, ಅದು ನಿಜವಾದ ವ್ಯಕ್ತಿತ್ವ. ಅದಕ್ಕೆ ಆ ಒಂದು ಒಳ್ಳೆ ವ್ಯಕ್ತಿತ್ವಕ್ಕೆ ಯಾವುದೇ ಎಜುಕೇಷನ್ ಬೇಕಾಗಿಲ್ಲ.
ಕರೆಕ್ಟ್. ಹ್ಮ್
ಮನುಷ್ಯತ್ವಕ್ಕೆ ಎಲ್ಲಾದರೂ ಎಜುಕೇಷನ್ ಬೇಕು ಅಂತ ಯಾರಾದರೂ ಹೇಳ್ತಾರ? ಮನುಷ್ಯತ್ವಕ್ಕೆ ಯಾವುದೇ ವ್ಯಕ್ತಿತ್ವ ಎಜುಕೇಷನ್ ಬೇಕಾಗಿಲ್ಲ. ಸೊ ಅಂಥ ಒಳ್ಳೆ ವ್ಯಕ್ತಿತ್ವ ಅವಳದು.
Last name Jagappa.
Romantic ತೋರಿಸ್ಬೇಕಾಗತ್ತೆ.
ಹೌದಾ, ಜಗಪ್ಪ ತುಂಬಾ ರೊಮ್ಯಾಂಟಿಕಾ?
ಏ ಇಲ್ಲ, ಆ ಥರ ಇಲ್ಲ. Is very mild. ಅವ್ರಿಗೆ ಏನು ಹೇಳೋದು,
ಫ್ಯಾಂಟಸಿನೇ ಇಲ್ಲ ಅಂತಂದ್ರಿ ಅವಾಗ್ಲೇ.
Is mild, ಅದೇ ಹೇಳಿದ್ದು, ಮೈಲ್ಡ್ ಅಂತ ಹೇಳಿದ್ದು ಅದಕ್ಕೇನೆ.
ಹ್ಮ್ ಓಕೆ.
ಇಲ್ಲ ಫ್ಯಾಂಟಸಿ ಇಲ್ಲ, ಮೈಲ್ಡ್, ರೊಮ್ಯಾಂಟಿಕ್ ಆ ಥರದ್ದೆಲ್ಲ ಏನಿಲ್ಲ.
ಹ್ಮ್
ನಾನು ಇಲ್ಲಿಂದ ಮಾತಾಡ್ತಾನೆ, ಅದು ಒಂದು ಇದೆ, ಒಂದು ಅವನಿಗೆ ಏನು ಏನು ಡೈಲಾಗ್ ಹೇಳೋದು.
ಅಯ್ಯೋ, ತುಂಬಾ ಗೊತ್ತಿರುತ್ತೆ ನೀವು ಮನೆಯಲ್ಲಿ ಕಿತ್ತಾಡುವಾಗ, ಜೊತೆಲಿರುವಾಗ, ಇಲ್ಲಿ ಕೆಲಸ ಮಾಡುವಾಗ.
ಹ್ಮ್ ಹೆಣ್ಣು ಮನೆ ಬೆಳಗ ದೀಪ ಆದ್ರೆ ಈ ಲೈಟ್ ಎಲ್ಲ ಯಾಕೆ ಹಾಕ್ಬೇಕಿತ್ತು, ಈ ಲೈಟ್ ಬದಲು ನಿನ್ನೆ ನೇತಾಕೋಗಿತ್ತು. ಅವ್ನು ಹಂಗೆ ಇಲ್ಲಿ ರೇಗಿಸ್ತಿರ್ತಾನೆ ನಂಗೆ ಯಾವಾಗಲೂ.
ಓಕೆ. ಟೆಲಿವಿಷನ್ ಮೀಡಿಯಾಗೆ ಬರುವಂತಹ ಹುಡುಗಿರು ಹೇಗಿರಬೇಕು, ಹೇಗೆ ಇರಬಾರ್ದು, ಸುಮ್ಮನೆ ಒಂದು ಸಜೆಷನ್ ಕೊಡಿ ಒಂದಷ್ಟು ಹುಡುಗಿರಿಗೆ.
ನೀವು ಹೆಂಗಿರ್ತೀರ ಹಂಗೆ ರಿಯಾಕ್ಟ್ ಮಾಡ್ತಾರೆ ಅಷ್ಟೇ.
ಹ್ಮ್
ಯಾವ ಕೆಲ್ಸಕ್ಕೆ ಹೋದರೂ ಅಷ್ಟೇ, ನಿಮ್ಮ ಮೀಡಿಯಾದಲ್ಲೂ ಅಷ್ಟೇ, ನಿಮ್ಮ ಇಂಡಸ್ಟ್ರಿಗೆ ಬಂದರೂ ಅಷ್ಟೇ, ಸೀರಿಯಲ್ ಆದರೂ ಅಷ್ಟೇ, ಸಿನಿಮಾ ಆದರೂ ಅಷ್ಟೇ, ಶಾರ್ಟ್ ಮೂವೀಸ್ ಆದರೂ ಅಷ್ಟೇ, ಅಥವಾ ನೀವು ಪರ್ಸ್ನಲ್ ವೀಡಿಯೋಸ್ ಏನಾದರೂ ಮಾಡ್ಕೋತಿದ್ರೆ ಅದು ಅಷ್ಟೇ.
ಹ್ಮ್ ಓಕೆ. ಹ್ಮ್
ನೀವು ಯಾವ ಥರ ಇರ್ತೀರೋ ನಾವು ಅದೇ ಥರ ರಿಯಾಕ್ಟ್ ಮಾಡ್ತೀವಿ. ನೀವು ತುಂಬ ಚೆನ್ನಾಗಿ ಕ್ಯೂಟಾಗಿ ಮಾತಾಡ್ಸ್ತಿದ್ರೆ ನಾನು ಕ್ಯೂಟಾಗಿ ಮಾತಾಡ್ಸ್ತೀನಿ.
ಹ್ಮ್
ಬಾಮ ಇಲ್ಲಿ ಕೂತ್ಕೋ ಇಂಟರ್ವ್ಯೂ ಮಾಡೋಣ ಅಂತಂದರೆ ನಾನು ಉಡಾಫೆಗೆ ಬಂದು ಕೂತ್ಕೋತೀನಿ, ಉಡಾಫೆಗೆ ಮಾತಾಡ್ತೀನಿ.
ಹ್ಮ್ ಹ್ಮ್
ಎಲ್ಲ ಇಡೀ ಪ್ರಪಂಚನೇ ಮಿರರ್ ಇದ್ದಂಗೆ, ನೀವೇನು ಮಾಡ್ತೀರಾ ಅದು ನಿಮ್ಗೆ ವಾಪಸ್ ಬರುತ್ತೆ ಅಂತಾರಲ್ಲ, ಅದೇ ಥರ ನೀವೇನು ತೋರಿಸ್ತಿರ್ತೀರ ಅದೇ ತೋರಿಸ್ತಾರೆ. ನೀವು ಸ್ವಲ್ಪ ನಾನು ಆಗಲೇ ಹೇಳ್ದೆ ಗೊತ್ತಾ, ಲೈಕ್ ಫಾರ್ ಎಕ್ಸಾಂಪಲ್ ನೀವೇನಾದರೂ ಎಕ್ಸ್ಪೋಸಿಂಗ್ ಆಗಿದ್ದು ಬಿಗಿನಿಂಗಲ್ಲೇ ನಿಮ್ಮನ್ನು ನೀವು ಆ ಥರ ಏನಾದರೂ ಪ್ರೆಸೆಂಟ್ ಮಾಡಿಬಿಟ್ರೆ ನಿಮ್ಮನ್ನು ಅದೇ ಥರನೇ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ. ಬೆಟರ್ ನೀವು ಆಮೇಲೆ ಆಮೇಲೆ ಕ್ಯಾರೆಕ್ಟರ್ ವೈಸ್ ಏನಾದರೂ ಆ ಥರ ಬಂದರೆ ಮಾಡಿ, ಬಿಗಿನಿಂಗಲ್ಲೇ ನೀವು ನಿಮ್ಮ ತನನ ತೋರಿಸ್ಕೊಂಡ್ಬಿಡ್ಬೇಡಿ. ಸ್ಟಾರ್ಟಿಂಗಲ್ಲಿ ಎಷ್ಟು ಇದೆ, ಈಗ ಫಸ್ಟ್ ಈಗ ಒಬ್ಬ ಬಾಯ್ ಫ್ರೆಂಡ್ನ ನೋಡೋಕೆ ಹೋದಾಗ ನೀವು ಎಷ್ಟು ಇಂಪ್ರೆಸ್ ಮಾಡ್ತೀರಾ ಗೊತ್ತಾ, ಅಷ್ಟೇ ಚೆನ್ನಾಗಿ ರೆಡಿಯಾಗಿ ಪ್ರೀತಿಯಿಂದ ಒಂದು ಪ್ಯೂರ್
ಹ್ಮ್
ಹುಡುಗಿಯಾಗಿ, ಒಂದು ಪ್ಯೂರ್ ಹಾರ್ಟ್ ಆಗಿ ನೀವು ರೆಡಿಯಾಗಿ ನಿಮ್ಮ ಪ್ರೆಸೆಂಟಬಲ್ ಅಷ್ಟೇ ಚೆನ್ನಾಗಿರ್ಬೇಕು ಅಂತ ಹೇಳ್ತಾರಲ್ಲ, ಅದೇ ಥರ ಈ ಪ್ರೆಸೆಂಟೇಷನ್ನ ಹೆಂಗೆ ಕೊಡ್ತೀವಿ ಅದೇ ಥರ ನೀಟಾಗಿ ಪ್ಯಾಕ್ ಮಾಡಿ ಅಲ್ಲೊಂದು ಫ್ಲವರ್ ಹಾಕಿ ನೀಟಾಗಿ ನಮ್ಮ ಹೆಸರು ಬರೆದು ಅದಕ್ಕೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡ್ತೀವಲ್ವ, ಅದೇ ಥರ ನಾವು ನೀಟಾಗಿ ಕವರಪ್ ಆಗಿ ರೆಡಿಯಾಗಿ ಹೋದರೆ ಹಂಗೆ ಹೋದ ತಕ್ಷಣ ನೀವು ಸೆಲೆಕ್ಟ್ ಆಗ್ತೀರಾ ಅಂತ ಹೇಳ್ತಿಲ್ಲ, ನಿಮ್ಮ ಪ್ರೆಸೆಂಟಬಲ್ ಚೆನ್ನಾಗಿರ್ಬೇಕು.
ಹ್ಮ್ ಹ್ಮ್
ನೀವು ರೆಡಿ ಆಗೋದಕ್ಕಿಂತ ಹೆಚ್ಚಾಗಿ ನೀವು ಮೆಂಟಲಿ ಪ್ರಿಪೇರ್ ಆಗಿ, ಅದು ಇಂಪಾರ್ಟೆಂಟು.
ಓಕೆ ಸುಷ್ಮಿತನ್ಗೆ
ಏನು ಕೊಟ್ಟರು ಮಾಡ್ತೀನಿ ಅಂತ ಮೆಂಟಲಿ ಪ್ರಿಪೇರ್ ಆಗಿ ಬರ್ತೀರಾ ಗೊತ್ತಾ, ಅದು ಇಂಪಾರ್ಟೆಂಟ್. ನೀವು ರೆಡಿ ಆಗೋ ಬರ್ದಲ್ಲಿ ಮೆಂಟಲಿ ಪ್ರಿಪೇರೇ ಆಗಿರಲ್ಲ, ಸಡನ್ನಾಗಿ ಬಂದ್ಬಿಡ್ತೀರಾ, ಸಡನ್ನಾಗಿ ಅವ್ರೇನೋ ಕೊಟ್ಬಿಡ್ತಾರೆ, ಸಡನ್ನಾಗಿ ಗಾಬರಿ ಆಗ್ಬಿಡ್ತೀರಾ, ಸಡನ್ನಾಗಿ ನರ್ವಸ್ ಆಗ್ಬಿಡುತ್ತೆ, ಇದೆಲ್ಲ ಆಗೋಗುತ್ತೆ.
ಸುಷ್ಮಿತನ್ಗೆ ಲೈಫಲ್ಲಿ ಒಂದು ಡ್ರೀಮ್ ಇದೆ, ನಾನು ಇದನ್ನ ಮಾಡೇ ಮಾಡ್ತೀನಿ ಅಂತ ಅನ್ಕೊಳ್ಳೋದು ಏನು?
ಅಂದ್ಕೊಂಡಿದ್ದೀನಿ, ಬಟ್ ಅದು ಹೇಳಿಬಿಟ್ರೆ ಕಷ್ಟ ಆಗುತ್ತೆ, ಫುಲ್ಫಿಲ್ ಆಗುತ್ತೆ.
ಫುಲ್ಫಿಲ್ ಆಗಲ್ಲ ಅಂತನಾ? ಓಕೆ, ಆ ಡ್ರೀಮ್ ಫುಲ್ಫಿಲ್ ಆದಮೇಲೆ ಮತ್ತೆ ನನಗೆ ಫೋನ್ ಮಾಡಿ ಹೇಳಿ, ಇನ್ನೊಂದ್ಸಲ ಇಂಟರ್ವ್ಯೂ ಮಾಡ್ತೀನಿ.
ಡೆಫಿನೆಟ್ಲಿ ಫೋನ್ ಮಾಡ್ತೀನಿ. Yes, definitely.
<laughs> Okay, all the best. ನಿಮ್ಮ ಎಲ್ಲ ಕನಸುಗಳು ಕೂಡ ಸಾಕಾರ ಆಗಲಿ, ಇಂಡಸ್ಟ್ರಿನಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀರಿ, ನಿಮ್ಮ ಲೈಫ್ ತುಂಬ ಬ್ಯೂಟಿಫುಲ್ ಆಗಿರಲಿ ಅಂತ ನಾವು ಕೂಡ ಆಶಿಸ್ತೀವಿ. Thank you so much Sushu.
Thank you so much.
Yeah, <laughs> ಇದಿಷ್ಟು ಕಾಮಿಡಿ ಕ್ವೀನ್ ಸುಷ್ಮಿತಾ ಅವರ ಮನದಾಳದ ಮಾತು.
Nice meeting you Somi.
ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಅತಿಥಿಯೊಂದಿಗೆ ನಾನು ಬರ್ತೀನಿ. ನೋಡ್ತಾ ಇರಿ First View Kannada. Thank you.